Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು varamahalakshmi ಹಬ್ಬದ ಒಂದು ವ್ಲಾಗ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದ್ರ ಹಿಂದಿನ ದಿನದ ಒಂದು ಪ್ರಿಪ್ರೇಷನ್ನು ಇದು ಎರಡು ಒಟ್ಟಿಗೆ ಕ್ಲಬ್ ಮಾಡಿ, ಯಾಕೆಂದರೆ ಮೊದಲೇ ಒಂದು ವೀಡಿಯೋ ಹಾಕಿದ್ದೆ, ಬಟ್ ಅದು ಅನಿವಾರ್ಯವಾಗಿ ಡಿಲೀಟ್ ಮಾಡಬೇಕಾಗಿರೋಂಥ ಪರಿಸ್ಥಿತಿ ಬಂತು. ಸೊ ಅದಕ್ಕೋಸ್ಕರ ಹಿಂದಿನ ದಿನ ಏನೇನೆಲ್ಲ ಪ್ರಿಪ್ರೇಷನ್ ಇರಬೇಕು, ಏನೇನೆಲ್ಲ ಮಾರ್ಕೆಟ್ಗೆ ಹೋಗೋದಿರ್ಬೋದು, ನಮ್ಮಮ್ಮನೇ ತಂದ್ಬಿಟ್ಟಿದ್ರು. ಬಟ್ ಎಕ್ಸ್ಟ್ರಾ ಏನು ಬೇಕು ಎಮರ್ಜೆನ್ಸಿ ಅದೆಲ್ಲ ನಾನು shopping ಮಾಡಿದೆ. ಇದೊಂದು ಡ್ರೆಸ್ ಒಂದು ತೊಗೊಂಡೆ. ಅದಾದಮೇಲೆ ಅಲ್ಲಿ ಡೆಕೋರೇಷನ್ ಮಾಡೋಕ್ಕೋಸ್ಕರ ಥರ್ಮೋಕೋಲು ಮತ್ತು ಇದು ಪೇಂಟಿಂಗ್ಸು, ಬ್ರಷ್ಷು, ಕ್ರಾಫ್ಟ್ ಪೇಪರ್ಸು ಇರುತ್ತಲ್ಲ, ಸೊ ಎಕ್ಸ್ಟ್ರಾ ಡೆಕೋರೇಷನ್ ಏನೇನು ಬೇಕೆಲ್ಲ ತೊಗೊಂಡೆ. ಅದ್ರ ಜೊತೆಗೆ ರಾಖಿನೂ ಕೂಡ ತೊಗೊಂಬಿಡ್ತೀನಿ ನಾನು ಎರಡು. ಏನಕ್ಕೆ ಅಂದರೆ ನನ್ನ ಬ್ರದರ್ಗೆ ಕಟ್ಟೋಕ್ಕೆ. ಸೊ ಅವ್ನು ಬಂದರೆ ಕಟ್ತೀನಿ, ಅಥವಾ ಅವ್ನು ಯಾವಾಗ ಬರ್ತಾನೆ ಅಲ್ಲಿ ತನಕ ಅದನ್ನು ಹಾಗೆ ಇಟ್ಟು ಅವ್ನು ಬಂದಾಗ ಕಟ್ಟೋದು. ಸೊ ಆ ಥರ ನಾನು ರೂಢಿಸ್ಕೊಂಬಂದಿರೋದು. ಸೊ ಅದಾದಮೇಲೆ ಮನೆಗೆ ಬಂದಮೇಲೆ ಆ್ಯಸ್ ಯೂಶ್ವಲ್ ಕೆಲಸಗಳಿದ್ದೇ ಇರುತ್ತಲ್ವ ಅಂತ ಅಂದ್ಬಿಟ್ಟು, ಯಾಕೆಂದರೆ ಡೆಕೋರೇಷನ್ ಚೆನ್ನಾಗಿ ಮಾಡಲೇಬೇಕು ಈ ವರ್ಷ, 5ನೇ ವರ್ಷ ಅಂತ ಅಂದ್ಬಿಟ್ಟು ನನ್ನ ಮನಸ್ಸಿಗೆ ಆ ಥರ ಅನ್ನಿಸ್ತು. ಅದಾದಮೇಲೆ ಏನಾದರೂ ವಸ್ತುಗಳು ಬೇಕಾ ಅಂತ ಅಂದ್ಬಿಟ್ಟು shopping ಮಾಡಿದೆ. ಸೊ ಅದಾದಮೇಲೆ ಮನೆಗೆ ಬಂದಾದಮೇಲೆ ಇನ್ನು ಎಲ್ಲ ಐಟಮ್ಸು ರೆಡಿ ಮಾಡ್ಕೊಂಡು ದೇವ್ರಿಗೆ ಸೀರೆ ಉಡ್ಸೋದು, ಸೊ ಏನೇನೆಲ್ಲ ಇರುತ್ತೆ ಎಲ್ಲ ಕೆಲಸಗಳು ಕೂಡ ಶುರು ಆಯಿತು. ನೋಡಿ, ಈ ಥರ ಥರ್ಮೋಕೋಲೆಲ್ಲ ನಾನು ನಮ್ಮ ಅಪ್ಪನ ಕೈಲಿ ಫಸ್ಟು ಸ್ಕೆಚ್ ಹಾಕಿಸ್ಕೊಂಡು ಅದಾದಮೇಲೆ ನಾನು ಈ ಥರ ಅದನ್ನು ಪೇಂಟಿಂಗ್ ಎಲ್ಲ ಮಾಡಿ ಇಟ್ಟೆ. ಸೈಡಲ್ಲಿ ದೀಪಗಳು, ಮಧ್ಯದಲ್ಲಿ ಒಂದು ದೊಡ್ಡದು ಒಂದು ತಾವರೆ ಹೂ ಥರ. ಸೊ ಚೆನ್ನಾಗಿ ಬಂತು, 5ನೇ ವರ್ಷ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಮಾಡಿದೆ. ನೋಡೋಣ, ದೇವರ ಆಶೀರ್ವಾದ ನನ್ನ ಮೇಲಿದೆ ಅಂತ ಅಂದ್ಕೊಂಡಿದ್ದೀನಿ. ದೇವ್ರು ನೋಡಿ, ಸೀರೆನೂ ಕೂಡ ನಾನು ನೆರಿಗೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಟಿದ್ದೀನಿ, ಬೆಳಗ್ಗೆ ಉಡ್ಸ್ಕೊಳ್ಳೋದ ಅಂತ ಅಂದ್ಬಿಟ್ಟು. ಆಮೇಲೆ ರಾತ್ರಿಯೇ ನಾನು ಚಿರೋಟಿಗೂ ರೆಡಿ ಮಾಡಿಕೊಂಡು ಅದನ್ನು ಕೂಡ ರೆಡಿ ಮಾಡಿಕೊಂಡು ಹೋಳಿಗೆಗೂ ಕಲಸಿಟ್ಟೆ. ಸೊ ನೈಟ್ ಇಷ್ಟು ಎಲ್ಲ ಕೆಲಸಗಳು ಮಾಡಿದ್ರೇ ನಾವು ಬೆಳಗಿನ ಜಾವ ಸಡನ್ನಾಗಿ ಬೇಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕಾಗುತ್ತೆ. ಇದು ನೋಡಿದೆ, ಬಟ್ ತೊಗೊಳ್ಳಿಲ್ಲ, ಪ್ಲಾಸ್ಟಿಕ್ ಅಲ್ವಾ ಬಿಡು ಏನಕ್ಕೆ ಅಂತ ಅಂದ್ಬಿಟ್ಟು. ಸೊ ಆ ಥರ ಈ ಡ್ರೆಸ್ಸು ಅಷ್ಟೇ ತೊಗೊಂಡೆ, ಬಟ್ ಅದು ಸ್ವಲ್ಪ ಎಡಿಟ್ ವರ್ಕ್ ಇದೆ, ಸ್ಟಿಚಿಂಗ್ ಸ್ವಲ್ಪ ಸರಿ ಮಾಡಬೇಕು. ಸೊ ಅದಾದಮೇಲೆ ಅಲ್ಲಿಂದ ಏನೇನಿದೆ ಎಲ್ಲ shopping ಮುಗಿಸ್ಕೊಂಡು ಮನೆಗೆ ಬಂದಾದಮೇಲೆ ನಮ್ಮ ಆ್ಯಸ್ ಯೂಶ್ವಲ್ ವರ್ಕ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ನೋಡೋದ, ದೇವರು ಎಲ್ಲರ ಪಾಲ್ಗೂ ಇದ್ದಾನಲ್ವಾ, ಸೊ ನಮ್ಮ ಪಾಲ್ಗೂ ಇದ್ದಾನೆ ಅಂತಲೇ ನಾನು ಆವಾಗಲಿಂದನೂ ಅಂದ್ಕೊಂಡಿರೋದು. ಇದ್ದೇ ಇರ್ತಾರೆ, ಯಾಕೆಂದರೆ ನಾವು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ಎಲ್ರಿಗೂ ನಾನು ಒಳ್ಳೆಯದೇ ಮಾಡ್ಕೊಂಬಂದಿರೋದು. ನೋಡೋಣ, ನನ್ನ ಒಂದು ಒಳ್ಳೆತನ ನಿಲ್ಲುತ್ತೋ ಅಥವಾ ಕೆಟ್ಟತನ ಒಳ್ಳೆತನ ಎರಡರ ಮಧ್ಯೆ ಒಂದು ಇದು ಅಂತ ಹೇಳ್ಬೋದು. ಸೊ ನೋಡೋಣ. ನೋಡಿ, ಈ ಥರ ನಾನು ಅದನ್ನು ಸರಿ ಮಾಡಿದೆ ಡೆಕೋರೇಷನ್ ಎಲ್ಲನೂ. ಪಾಪನೂ ಕೂಡ ಅಲ್ಲೇ, ಅವಳಿಗೂ ಇದು ಹೊಸ್ತಲ್ವ, ಸೊ ಅವಳು ತುಂಬ ಆಟ ಆಡ್ಕೊಂಡು ಚೆನ್ನಾಗಿ ಇನ್ವಾಲ್ವ್ ಆದ್ಲು ಅಂತ ಹೇಳ್ಬೋದು.
ಏಯ್ ಮುಟ್ಬೇಡಮ್ಮೋ. ಯಾರು ಗಂಡಸರು ಇಲ್ಲ.
ನೋಡಿ, ಅದಾದಮೇಲೆ ಪಾಪು ನಮ್ಮಮ್ಮನ ಜೊತೆ ನಮ್ಮ ಅಕ್ಕನ ಮನೆಗೆ ಹೋದ್ಲು. ಅಲ್ಲಿ ನಮ್ಮ ಅಕ್ಕನ ಕೂಡ ದೇವ್ರು ಕೂರಿಸ್ತಿದ್ಲು ಅಂತ ನಮಗೆ ನೋಡಿ ಈ ಥರ ತಟ್ಟೆ ಸಾಮಾನೆಲ್ಲ ತುಂಬಿ ಡ್ರೈ ಫ್ರೂಟ್ಸು ಅದು ಇದು ಎಲ್ಲನೂ, ಕೊಬ್ಬರಿ ಬೆಲ್ಲ ಎಲ್ಲನೂ ಕೂಡ ಒಂದು 12 ತಟ್ಟೆ ತುಂಬಿ ಎಲ್ಲ ಪೂಜೆ ಎಲ್ಲ ಮಾಡಿದೆ. ನಮ್ಮಮ್ಮ ನಮ್ಮ ಅಕ್ಕನ ಮನೆಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೋದರು. ನಮ್ಮಪ್ಪ ಅಮ್ಮ ಮತ್ತು ಪಾಪುನೂ ಕೂಡ ಜೊತೆಗೆ ಹೋದ್ಲು. ಸೊ ಅದಾದಮೇಲೆ ನೋಡಿ ದೇವ್ರನ್ನ ಎಲ್ಲ ರೆಡಿ ಮಾಡಿ ರಂಗೋಲಿ ಎಲ್ಲ ಹಾಕಿ ಕಲ್ಪೋಕ್ತ ಪ್ರಕಾರವಾಗಿ ಪೂಜೆ ಎಲ್ಲ ಆಯಿತು. ನಾನು ಯಾವಾಗಲೂ ಕಲ್ಪೋಕ್ತ ಪ್ರಕಾರವಾಗಿಯೇ ನಾನು ಪೂಜೆ ಮಾಡೋದು. ಯಾಕೆ ಅಂತಂದರೆ ಎಲ್ಲನೂ ಕೂಡ ನೇಮ ನಿಷ್ಠೆಯಿಂದ ಇರಬೇಕು ಅಂತ ಅಷ್ಟೇ. ನಾವು ಮಾಡೋ ಒಳ್ಳೆತನ, ನಾವು ಮಾಡೋ ಪೂಜೆ ನಮ್ಮನ್ನು ಕಾಪಾಡುತ್ತೆ ಅಂತ ನಾನು ಈಗಲೂ ನಂಬಿದ್ದೀನಿ. ಯಾವತ್ತೂ ನಾನು ಮಾಡಿದ ಪೂಜೆ ನಮ್ಮ ಒಳ್ಳೆತನ ಯಾವತ್ತೂ ಕೈ ಬಿಡಲ್ಲ ಅಂತ ನನಗೆ ಗೊತ್ತು. ಸೊ ಅದ್ರ ಪ್ರಕಾರವಾಗಿಯೇ ನಾನು ನಡ್ಕೊಂಬಂದಿರೋದು ಮದುವೆಗೆ ಮುಂಚೆಯಿಂದನೂ ಅಷ್ಟೇ, ಈಗಲೂ ಅಷ್ಟೇ. ಅದ್ರ ಮೇಲೆ ಏನಾಗುತ್ತೋ ಆಗಲಿ ಅಷ್ಟೇ ನಾನು ಹೇಳೋದು. ಎಲ್ಲ ದೇವ್ರ ಇಚ್ಛೆಗೆ ಬಿಟ್ಬಿಟ್ಟಿದ್ದೀನಿ ಎಲ್ಲ ವಿಷಯನೂ. ಕೆಲವು ವಿಷಯದಲ್ಲಿ ನಾವು ತುಂಬಾ ಒಳ್ಳೆಯವರಾಗಿದ್ರೂ ಅದು ನಮಗೆ ಒಂದೊಂದು ಸರಿ ತುಂಬ ನೆಗೆಟಿವ್ ಆಗುತ್ತೆ ಅಂತ ನನಗೆ ಅನುಭವ ಆಗೋಯ್ತು ಈ ಸರಿ ಅಂತೂ. ಏಕೆಂದರೆ ಒಬ್ಬ ಮನುಷ್ಯನಿಗೆ ಕೋಪ ಬಂದರೂ ಅದನ್ನು ಮರಿಬೋದು, ಬೇಜಾರಾಗ್ಬಿಟ್ರೆ ಅದನ್ನು ಯಾವುದೇ ಕಾರಣಕ್ಕೂ ನಾವು ಮರೆಯೋಕ್ಕಾಗಲ್ಲ. ಸೊ ಆ ಥರ ನೋಡೋಣ ಏನಾಗುತ್ತೋ ಏನೋ ಅಂತ ಅಂದ್ಬಿಟ್ಟು. ಅದಕ್ಕೆ ಹೇಳೋದು, ಯಾರನ್ನೂ ಬೇಜಾರು ಮಾಡಿಸ್ಬೇಡಿ, ಅಯ್ಯೋ ಅನ್ನಿಸ್ಬೇಡಿ ಹೆಣ್ಮಕ್ಳನ್ನ ಅಂತ ಅನ್ನೋದು. ನೋಡಿ, ನಮ್ಮ ಮನೇಲಿ ಈ ಥರ ದೇವ್ರನ್ನ ಕೂರಿಸ್ದೆ. ನೋಡಿ, ಇದು ದೇವ್ರು ಕೂರ್ಸೋದಲ್ಲ, ಒಬ್ಬೊಬ್ರು ಅಂತಾರೆ ಹಬ್ಬದ ದಿನ ಏನಕ್ಕೆ ಈ ಥರ ಶಾಸ್ತ್ರ ಕೇಳ್ಕೊಂಡು ಕೂರಿಸಿ ಅಂತಂತಾರೆ. ಆ ಥರ ಏನೂ ಇಲ್ಲ ಪ್ರಾಬ್ಲಮ್ಮು. ಏಕೆಂದರೆ ಮದುವೆಗೆ ಮುಂಚೆಯಿಂದನೂ ಕೂರಿಸ್ತಾ ಇದ್ದೆ, ಮದುವೆ ಆದಮೇಲೂ 3 ವರ್ಷ ಕೂರಿಸಿದ್ದೀನಿ, 2 ವರ್ಷ ಇವಾಗ ಕೂರಿಸಿರೋದಷ್ಟೇ. ಹೋದ ವರ್ಷ ಈ ವರ್ಷ ಸ್ವಲ್ಪ ನಮಗೆ ಎಲ್ಲ ಚೆನ್ನಾಗೇ ಆಯಿತು, ಆದರೂ ಏನೋ ಒಂದು ಬರುತ್ತಲ್ವ ನೆಗೆಟಿವ್ ಆಗಿ, ಆ ಥರ ಆಯಿತು. ಅದು ಅದಾಗದೇ ಆದರೆ ಪರವಾಗಿಲ್ಲ, ಇಂಟೆನ್ಷನಲ್ಲಿನೇ ಆದರೆ ಆವಾಗ ನಾವ್ಯಾಕೆ ನಿಲ್ಲಿಸ್ಬೇಕು? ನಾನು ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ನಾನೇನಕ್ಕೆ ನಿಲ್ಲಿಸಲಿ? ನಾನು ನಿಲ್ಸೋಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ದೇವ್ರು ನಂಬ್ಕೊಂಡು ನಡೀತಾ ಇರೋರು ನಾವು, ಯಾಕೆ ನಿಲ್ಲಿಸ್ಬೇಕು? ದೇವರೇ ನಮ್ಮನ್ನು ಕಾಪಾಡ್ತಾ ಇರೋ ಶಕ್ತಿ, ಬೆಂಗಾವಲಾಗಿ ನನ್ನ ಬೆಂಗಾವಲಾಗಿ ನಿಂತಿರೋಳು. ಇದು ಇಂಟೆನ್ಷನಲ್ಲಿನೇ ನಿಮಗೆ ಯಾರೋ ಒಬ್ಬರು ತೊಂದರೆ ಕೊಡೋಕ್ಕೆ ಬಂದರೆ ಅದಕ್ಕೋಸ್ಕರ ನೀವು ಇದು ನಿಲ್ಲಿಸಿದ್ರೆ ಅವರ ಒಂದು ಏನು ಅವ್ರ ಪ್ಲ್ಯಾನೇ ಸಕ್ಸಸ್ ಆದಂಗೆ ಆಗಲ್ವಾ? ಬಿಡಿ, ಈ ವಿಡಿಯೋನೂ ಡಿಲೀಟ್ ಆಗುತ್ತಾ? ನೋಡೇ ಬಿಡೋದು, ಆಗಲಿ ಬಿಡಿ ಅಷ್ಟೇ. ಯಾರು ಏನೂ ತಡೆಯೋಕ್ಕಾಗಲ್ಲ, ಯಾರೊಬ್ಬರು ಬೆಳೆಯೋದನ್ನು ಯಾರೂ ತಡೆಯೋಕ್ಕಾಗಲ್ಲ. ಯಾರು ಒಳ್ಳೆ ಮನಸ್ಸಿರೋರನ್ನ ಉದ್ಧಾರ ಆಗಬೇಕು ಅಂತ ದೇವರು ಬರೆದುಬಿಟ್ಟಿದ್ರೆ ಅದನ್ನು ತಡೆಯೋಕ್ಕೆ ಯಾರ ಕೈಲೂ ಆಗಲ್ಲ. ಅದಂತೂ ಕಡಾಖಂಡಿತ, ಅದಂತೂ ನಿಜ ಅಂತ ಹೇಳ್ಬೋದು.
ಯಾರೋ ಮನುಷ್ಯರು, ನಾವೆಲ್ಲ ಯಕಶ್ಚಿತ್ ಮನುಷ್ಯರು. ದೇವ್ರ ಮುಂದೆ ನಾವೆಲ್ಲ ಆ ದೇವ್ರ ಕಾಲಿನ ಧೂಳಿಗೆ ಸಮ ನಾವು ಅಲ್ವಾ? ದೇವರ ಒಂದು ಆಜ್ಞೆ ಮುಂದೆ, ದೇವರ ಒಂದು ಅಭಿಪ್ರಾಯದ ಮುಂದೆ, ದೇವರ ಒಂದು ಏನು ನಮಗೆ ವರ ಕೊಡೋದ್ರ ಮುಂದೆ ನಾವು ಮಾನವರು, ಹುಲು ಮಾನವರು ಅದನ್ನು ತಡೆಯೋಕ್ಕಾಗ್ತದ? ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ನನ್ನ ಮನಸ್ಪೂರ್ವಕವಾಗಿ ಪೂಜೆ ಮಾಡಿದೆ. ಅದಾದಮೇಲೆ ಏನು ನಡೀತೋ ಅದು ದೇವರೇ ಕೂತ್ಕೊಂಡು ನೋಡವಳೆ, ಅವಳೇ ಆಶೀರ್ವಾದ ಮಾಡವಳೆ ನನಗೆ. ಸೊ ನನಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ನನ್ನನ್ನು ಹೆಂಗೆ ನಡೆಸ್ಬೇಕು ಅಂತ ದೇವ್ರಿಗೆ ಗೊತ್ತು. ಅವಳೇ ನನ್ನನ್ನು, ನನ್ನ ಜೀವನದ ಜವಾಬ್ದಾರಿನ ದೇವರೇ ತಗೊಂಡಿರೋದು ನಿಜವಾಗ್ಲೂ. ಆ ರಾಘವೇಂದ್ರ ಸ್ವಾಮಿ ಹುಟ್ಟಿದ ಆರಾಧನೆ ದಿನವೇ ನಾನು ಹುಟ್ಟಿರೋದು. ಆ ರಾಘವೇಂದ್ರ ಸ್ವಾಮಿ ಆರಾಧನೆ ದಿನವೇ ನಾನು ಹುಟ್ಟಿರೋದು ಶತಭಿಷ ನಕ್ಷತ್ರದಲ್ಲಿ. ಸೊ ನನ್ನ ಏಳು ಬೀಳುಗಳು, ನನ್ನ ನೋವು ನಷ್ಟಗಳು ಎಲ್ಲನೂ ದೇವ್ರ ಕೈಗೆ ಕೊಟ್ಟಿದ್ದೀನಿ ನಾನು. ಎಲ್ಲ ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕೆ ನಾವು ಚೆನ್ನಾಗೇ ಇದ್ದೀವಿ, ಏನೂ ಪ್ರಾಬ್ಲಮ್ ಇಲ್ಲ. ಆದರೂ ಮಧ್ಯದಲ್ಲಿ ಇವ್ರು ಚೆನ್ನಾಗವ್ರಲ್ಲ ಅಂತ ಒಂದು ನೆಗೆಟಿವ್ ಆಗಿ ಬೇಕು ಅಂತ ಮಾಡೋ ಮನುಷ್ಯರು ಬೇಕು ಅಂತ ಮಾಡಿದಾಗ ಅದನ್ನು ನಾವು ಹೆಂಗೆ ಅದನ್ನು ತಡೆಯೋಕ್ಕಾಗುತ್ತೆ? ನಾನು ನಿಜವಾಗ್ಲೂ ನಂಗೆ ಗೊತ್ತಾಗ್ತಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ನಾನು ಒಂಥರ ಫುಲ್ ಏನು ಅದಕ್ಕೇನು ಹೇಳ್ತಾರೆ, ಫುಲ್ ಸ್ಟ್ರೆಸ್ಸಾಗಿ, ಸ್ಟ್ರೆಸ್ಸು ಅಂತನೂ ಡಿಪ್ರೆಷನ್ನು ಅಂತನೂ ಅನ್ನೋಕ್ಕಾಗಲ್ಲ, ಏನೋ ಒಂಥರ ನನಗೆ ಬೇಜಾರಾಗ್ಬಿಟ್ಟಿದೆ.
ಹೇಳ್ಬಿಡು.
ನನಗೆ ದೇವರು ಎಷ್ಟು ಚೆನ್ನಾಗಿ ನಾನು ಮಾಡಿದೆ, ಅದರ ಜೊತೆಗೇ ಒಂದು ನೆಗೆಟಿವು ಕೂಡ ನನಗೆ ಬಂದ್ಬಿಡ್ತು. ಮಾಡದೇ ಇರೋದು ನಾವು ಏನು ತಪ್ಪು ಮಾಡಿದ್ದೀವಿ ಅಂತಲೇ ನನಗೆ ನಿಜ ಅರ್ಥ ಆಗ್ತಿಲ್ಲ.
ಓಕೆ,
ನಾನೇನು ಮಾಡಿದ್ದೀನಿ?
ಬಾಯ್ಲಿ ಚಿನ್ನೆ, ನಾನು.
ಇಲ್ಲ ಇದನ್ನು ಹೇಳಿ ಡಿಲೀಟ್ ಮಾಡಿಸ್ತೀರಾ? ಮಾಡಿಸಿ. ಅದಕ್ಕೆ ನಾನು ಇದರಲ್ಲಿ ಯಾರ ವಿಷಯನೂ ನಾನು ಎತ್ತೇ ಇಲ್ವಲ್ಲ. ನಾನು ಯಾರು ಇಂಥವ್ರು ಅಂಥವ್ರು ಅಂತ ನಾನು ಯಾರ ವಿಷಯನೂ ನಾನು ಎತ್ತೇ ಇಲ್ಲ. ನಾನು ದೇವ್ರು ಕೂರಿಸಿದ್ದೀನಿ, ನಾನು ಚೆನ್ನಾಗಿ ದೇವ್ರ ಪೂಜೆ ಮಾಡಿದ್ದೀನಿ, ದೇವರ ಆಶೀರ್ವಾದ ತಗೊಂಡಿದ್ದೀನಿ. ಮಧ್ಯದಲ್ಲಿ ಹುಲು ಮಾನವರು ಒಂದೊಂದು ಕೆಟ್ಟ ಕಲ್ಲನ್ನ ಎಸಿತಾರೆ, ಅದು ಒಂದು ಕಲ್ಲು ಬಂದು ನನಗೆ ಬಿದ್ದೈತೆ, ಅದಂತೂ ನಿಜ. ಎಷ್ಟೊಂದು ಕಲ್ಲುಗಳು ತಪ್ಪಿಸ್ಕೊಂಡು ಇದ್ದೀನಿ, ಒಂದು ಕಲ್ಲು ಬೀಳುತ್ತಲ್ವ, ನಾವು ಮನುಷ್ಯರು, ನಮಗೂ ಹರ್ಟಾಗುತ್ತೆ, ನಮಗೂ ಬೇಜಾರಾಗುತ್ತೆ. ನೋಡಿ, ಇದನ್ನು ಡಿಲೀಟ್ ಮಾಡಿಸ್ತೀರಾ? ಮಾಡಿಸಿ. ಆ ದೇವರೇ ನಮ್ಮನ್ನು ನೋಡ್ಕೋಬೇಕಾಗಿರೋ ಶಕ್ತಿನೇ ಆ ದೇವರು ಅಷ್ಟೇ. ನಾನು ಇದಕ್ಕೆ ಮುಂಚೆ ನಾನು ಇದಕ್ಕಿಂತ ಜಾಸ್ತಿ ನಾನು ಏನೂ ಎಕ್ಸ್ಪ್ಲೈನ್ ಮಾಡೋವಂಥ ಒಂದು ಪರಿಸ್ಥಿತಿಲಿಲ್ಲ ಅಂತ ಹೇಳ್ಬೋದು. ನಾನು ನಿಜವಾಗ್ಲೂ ನಾನು ನಮ್ಮ ಮನೇಲಿ ಎಲ್ಲರೂ ಪಾಪು ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ಆ ದೇವರ ಆಶೀರ್ವಾದದಿಂದ ಪ್ರತಿ ವರ್ಷ ನಾವು ಪ್ರಗತಿಯಿಂದ ಚೆನ್ನಾಗೇ ಬೆಳೀತಾ ಇದ್ದೀವಿ. ಆದರೆ ಈ ಥರ ಒಂದೊಂದು ಟೈಮಲ್ಲಿ ಒಂದೊಂದು ಬರುತ್ತಲ್ವ, ಒಂದೊಂದು ಕಲ್ಲುಗಳು ಬಂದ್ಬಿಡುತ್ತೆ ಅಲ್ವಾ? ಅವಾಗ ಏನು ಮಾಡೋದು? ನಾವು ಮಾಡಿರೋ ಒಳ್ಳೆಯದು ಅವೆಲ್ಲ ಮರೆಮಾಚ್ಬಿಡ್ತದೆ. ಏನೋ ಒಂದು ವಿಷಯನ ತಗೊಂಡು ನಮ್ಮ ತಪ್ಪಿಲ್ಲದೆ ಇದ್ರೂ ನಮಗೆ ಹಿಂಗೆ ಮಾಡೋದು.
ದೇವ್ರನ್ನೆಲ್ಲ ಕೂರಿಸಿ ಪೂಜೆ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ನಂದು ಏನಿದೆ ನಂದು ಕೆಲಸಗಳು, ನನ್ನ ಕರ್ತವ್ಯಗಳು, ನಾನು ಪೂಜೆ ಪುನಸ್ಕಾರಗಳು ಎಲ್ಲನೂ ನಾನು ಚೆನ್ನಾಗೇ ಮಾಡ್ತೀನಿ. ಆಮೇಲೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ ನೋಡಿ, ಅವಳು ಅಷ್ಟೇ ಪೂಜೆ ಎಲ್ಲ ಮಾಡಿದ್ಲು. ಅಲ್ಲಿ ಹೋಗ್ಬಿಟ್ಟು ನಮ್ಮ ಪಾಪನ ಕರ್ಕೊಂಡು ಬಂದ್ವಿ. ಬಂದಾದಮೇಲೆ ರಾತ್ರಿ ಇನ್ನೊಂದು ಸರಿ ಪೂಜೆ naivedya ಎಲ್ಲ ಮಾಡಿದ್ವಿ. ನೋಡಿ, ಪ್ರಪಂಚದಲ್ಲಿ ಆದರೆ ಒಬ್ರಿಗೆ ಸಹಾಯ ಮಾಡಬೇಕು, ಸಹಾಯ ಮಾಡೋಕ್ಕಾಗಲ್ವಾ, ತಟಸ್ಥವಾಗಿರಬೇಕು, ಸೈಲೆಂಟಾಗಿ ಇದ್ಬಿಡ್ಬೇಕು, ಇನ್ನೇನೂ ಮಾಡೋಕ್ಕೆ ಹೋಗ್ಬಾರ್ದು. ಏಕೆಂದರೆ ಪ್ರತಿಯೊಬ್ಬರೂ ಕೂಡ ಅವ್ರವ್ರ ಲೈಫು ಅವ್ರವ್ರಿಗಿದ್ದೇ ಇರುತ್ತೆ. ನಾನಂತೂ ಎಲ್ರಿಗೂ ಒಳ್ಳೇದು ಬಯಸಿರೋದೆ, ಎಲ್ರಿಗೂ ಒಳ್ಳೇದೇ ಬಯಸಿರೋದು, ಒಳ್ಳೇದೇ ಮಾಡಿರೋದು. ಯಾರಿಗೂ ನಾನು ಕೆಟ್ಟದಂತೂ ಬಯಸಿಲ್ಲ. ಇನ್ನು ನನಗೆ ಎಲ್ರೂ, ನಾನು ಯಾರ್ಯಾರಿಗೂ ಒಳ್ಳೇದು ಬಯಸಿದ್ದೀನಿ ಅವರೇ ನನಗೆ ಕೆಟ್ಟದ್ದು ಬಯಸೋರೆ, ಅದಂತೂ ನಂಗೆ ಚೆನ್ನಾಗಿ ಗೊತ್ತು. ಈಗಲ್ಲ, ಆಗ್ಲಿಂದನೂ ಅಷ್ಟೆ. ನಾನು ಯಾರು ಅಂತ ಹೆಸ್ರು ಹೇಳಿಲ್ಲ. ಇವಾಗ ಯಾರಾದರೂ ಡಿಲೀಟ್ ಮಾಡಿ ಅಂತ ಅಂದ್ಕೊಂಡು ಬರಲಿ, ಆವಾಗಿರೋದು. ನಾನು ಯಾರ ಹೆಸರು ಹೇಳಿಲ್ಲ, ಸರಿನಾ? ನನ್ನ ಕಷ್ಟನ ಅಟ್ಲೀಸ್ಟ್ ಈ ವೀಡಿಯೋಗಳ ಮುಖಾಂತರನಾದರೂ ನಾನು ಹೇಳ್ಕೊತೀನಿ, ಅದಕ್ಕೂ ಸ್ವಾತಂತ್ರ್ಯ ಇಲ್ವಾ ನನಗೆ? ನಾನು ತುಂಬಾ ಖುಷಿಯಾಗೇ ನಾನಿರೋದು, ಒಂದು ಪೂಜೆ ಮಾಡಿದ್ರು ಖುಷಿಯಾಗೇ ಇರೋದು. ಆದರೆ ಈ ಥರ ಮಧ್ಯದಲ್ಲಿ ನಮ್ಮ ಮನಸ್ಸಿಗೆ ನೋವು ಪಡಿಸ್ಬಿಟ್ರು ನಮಗೆ ಈ ಥರ ಮಾಡಿಬಿಡ್ತಾರೆ. ಎಲ್ಲ ಎಂಥ ಜನಗಳಿರ್ತಾರೆ ಅಂದರೆ, ನಮ್ಮಿಂದನೇ ನಾವೆಲ್ರಿಗೂ ಒಳ್ಳೇದಾಗಲಿ ಅಂತಿದ್ರೆ ನಮಗೆ ಹಿಂದೆಯಿಂದ ಚೂರಿ ಹಾಕಿ ಚುಚ್ಚಿಬಿಡ್ತಾರೆ, ಚುಚ್ಬಿಟ್ಟು ಹೊಟ್ಟೋಯ್ತಾರೆ. ಸತ್ತರೆ ಸಾಯಲಿ, ಸತ್ತರೆ ಸಾಯಲಿ ಅಂದ್ಕೊಂಡು ಅಲ್ವಾ? ನಾವು ಸತ್ತರೆ ನನ್ನ ಮಗುನ ಯಾವಳು ನೋಡ್ಕೊತಾಳೆ, ನನ್ನ ಮಗಳನ್ನ ಯಾವಳು ನೋಡ್ಕೊತಾಳೆ? ಯಾವಳು ಬರಲ್ಲ. ಆ ಮಗುಗೆ ತಾಯಿ ಇದ್ರೇ ಎಲ್ಲ. ತಂದೆನೂ ನೋಡ್ಕೋಬೋದು ನೋಡಿ, ತಂದೆ ಅಂತಲೂ ಹೇಳ್ಬಿಟ್ಟು ಬಿಡಿ, ತಂದೆ ವಿಷಯ ನಾನು ಯಾರ ವಿಷಯನೂ ಏನು ಮಾತಾಡೋಕ್ಕೆ ಹೋಗಲ್ಲ. ಆದರೆ ಮಗುಗೆ ತಾಯಿ ಇಂಪಾರ್ಟೆಂಟ್. ಬಂದ್ಬಿಟ್ಟು ಮನೆಗೆ ಬೆಂಕಿ ಹಚ್ಬಿಟ್ಟು ಹುಳಿ ಹಿಂಡ್ಬಿಟ್ಟು ಹೊಟ್ಟೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಇನ್ನೊಂದು ಕಡೆ ಹೋಗ್ಬಿಟ್ಟು ಸೀನ್ ಕ್ರಿಯೇಟ್ ಮಾಡೋದಲ್ಲ. ಏನಾದರೂ ಮಾಡ್ಕೊಳ್ಳಿ, ನನಗೆ ಇನ್ನು ಜಾಸ್ತಿ ಮಾತಾಡೋಷ್ಟು ನನಗೆ ಪೇಷನ್ಸೂ ಇಲ್ಲ. ಯಾಕೆಂದರೆ ಇನ್ನೂ ಒಂದು ಸರಿ ವೀಡಿಯೋಸ್ನ ಇರೋ ಬರೋ ವೀಡಿಯೋಸ್ಗಳು ಡಿಲೀಟ್ ಆಗಿರೋವೆಲ್ಲ ಇರೋದು ತಗೊಂಡು ಜೋಡಿಸ್ಕೊಂಡು ಒಂದು ವೀಡಿಯೋ ಮಾಡಿದ್ದೀನಿ ಇವಾಗ, ಫೋಟೋಗಳನ್ನೇ ತಗೊಂಡು. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ನಿಜ ಹೇಳೋಕ್ಕೂ ಮಾತಾಡೋಕ್ಕೂ ನಮಗೆ ಈ ಥರ ಆಗಿದೆ ಬಿಡಿ. ಪೂಜೆ ಎಲ್ಲ ಚೆನ್ನಾಗಾಯಿತು ಅಷ್ಟೇ, naivedya ಎಲ್ಲ ಆಯಿತು, ಊಟ ಎಲ್ಲ ಮಾಡಿದ್ವಿ. ಅವತ್ತಿನ ದಿನ ಚೆನ್ನಾಗಾಯಿತು. ಅದ್ರ ಮಾರನೆಗೆ ಹೇಳ್ತೀವಲ್ಲ, ಏನಾದರೂ ಒಂದು ಎಲ್ಲ ಚೆನ್ನಾಗಾದರೂ ಏನೋ ಒಂದು ಕೊರತೆ ಇರಬೇಕು ಅಂತ. ದೇವ್ರಿಗೆ ದೃಷ್ಟಿ ತೆಗ್ದೆ, ಆದರೆ ನನಗೆ ತಗೊಳ್ಳಿಲ್ಲ. ನನ್ನ ಮನೆಗೆ ದೃಷ್ಟಿ ತೆಗಿಲಿಲ್ಲ, ನನ್ನ ಕುಟುಂಬಕ್ಕೆ ದೃಷ್ಟಿ ತೆಗಿಲಿಲ್ಲ. ಅದೇ ಆಗಿದ್ದು ಅನಿಸುತ್ತೆ ಕಷ್ಟ ನನಗೆ ಇವಾಗ ಅನುಭವಿಸ್ತಾ ಇರೋದು. ಅದಕ್ಕೆ ನಾವು ಆಗಾಗ ಹೋಗಿ ತಡೆ ಹೊಡ್ಸ್ಕೊಬರೋದು ಅವೆಲ್ಲ ಮಾಡ್ತೀವಿ, ಮತ್ತು ಅದು ಕಡಿಮೆ ಆಗ್ಬಿಟ್ಟೈತೆ ಇವಾಗ. ಅದಕ್ಕೇ ದೇವ್ರಿಗೆ ದೃಷ್ಟಿ ತೆಗ್ದೆ. ಆ ದೇವರು ನಿಜವಾಗ್ಲೂ ನಮ್ಮ ಮನೇಲಿ ನಿಂತವಳೆ ನಿಜವಾಗ್ಲೂ. ಅದಕ್ಕೇ ಅವಳು ನೆಗೆಟಿವ್ ಟಾಕ್ಸ್ನ ಸಹಿಸಲ್ಲ ದೇವ್ರನ್ನ ಕೂರಿಸಿದಾಗ. ಆಗ ಅವಳೇ ಏನು ಮಾಡಬೇಕು ತೀರ್ಮಾನ ದೇವರೇ ತಗೊಂಡಿರೋದು, ನನ್ನ ಕೈಲಿಲ್ಲ ತೀರ್ಮಾನ. ನಾನು ಯಾರಿಗೂ ತೀರ್ಮಾನ ಕೊಡೋಷ್ಟು ದೊಡ್ಡವಳಲ್ಲ. ನಾನು ಎಲ್ಲರನ್ನೂ ಬನ್ನಿ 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 ಅಂತಲೇ ಅನ್ನೋದು, ಸರಿನಾ? ದೇವ್ರ ನಿರ್ಧಾರ ತಗೊಂಡಿರೋದು ಈ ಸರಿ, ನಾನು ನಿರ್ಧಾರ ತಗೊಂಡಿರೋದಲ್ಲ. ನೋಡಿ, ರಾತ್ರಿ 11:30ಗೆ ನಾವು ಮಲ್ಕೊಳ್ಳೋ ಟೈಮಲ್ಲಿ ದೇವ್ರಿಗೆ ಇನ್ನೊಂದು ಸರಿ ದೃಷ್ಟಿ ತೆಗೆದುಬಿಟ್ಟು ಹೋಗಿದ್ದು. ನಾನು ದೇವ್ರಿಗೆ ದೃಷ್ಟಿ ತೆಗೆದೆ, ಹಂಗೂ ನಮಗೂ ತಗೋಬೇಕಿತ್ತಲ್ವಾ? ನಮ್ಮ ದೃಷ್ಟಿನ ದೇವರೇ ತೆಗಿತಾವಳೆ, ನಮಗೇನೇ ದೃಷ್ಟಿ ಆಗತ್ತೆ ಎಲ್ಲನೂ ಆ ದೇವರೇ ತೆಗಿತಾವಳೆ, ಅದಂತೂ ನಿಜ. ಆ ಚಾಮುಂಡೇಶ್ವರಿ, ಆ ಲಕ್ಷ್ಮೀದೇವಿ ಬಿಡಿ ಸೈಲೆಂಟು, ಆ ಚಾಮುಂಡೇಶ್ವರಿನೇ ನನ್ನ ದೃಷ್ಟಿ ತೆಗೆಯೋದು. ನಮಗೆ ಬಂದಿರೋ ಕಪ್ಪು ಚುಕ್ಕೆನ ಅಥವಾ ನಮಗೆ ಆಗಿರೋ ಕೆಟ್ಟದನ್ನು ತೆಗೆಯೋಳೆ ಆ ಚಾಮುಂಡೇಶ್ವರಿ ಅಲ್ವಾ? ನಮ್ಮನ್ನು ಕಾಪಾಡೋನು ಆ ರಾಘವೇಂದ್ರ ಸ್ವಾಮಿ. ಯಾಕೆಂದರೆ ಆರಾಧನೆ ದಿನ ನಾನು ಹುಟ್ಟಿರೋದು, ನನ್ನ ಪ್ರತಿಯೊಂದು ಏಳು ಬೀಳು ಎಲ್ಲನೂ ನಾ ದೇವರೇ ನೋಡ್ಕೊಂಬತ್ತಾವನೆ. ನೋಡಿ, ನಮ್ಮ ಮನೆ ದೇವರು ಅಷ್ಟು ಕಳೆಯಾಗಿತ್ತು, ಅದಂತೂ ನಿಜ. ಕಳೆಯಾಗಿ ಅಲ್ಲಿ ನಿಜವಾಗಿ ದೇವ್ರು ಕೂತಿರೋದ್ರಿಂದನೇ ದೇವ್ರುಗಳು ಕೆಲವು ವಿಷಯಗಳನ್ನ ಸಹಿಸ್ಕೊಳ್ಳಲ್ಲ, ಅದನ್ನು ಅಲ್ಲಲ್ಲೇ ತೋರಿಸ್ಬಿಡ್ತಾರೆ, ಅದು ನಿಜನೇ. ನಾನೀಗ ಯಾರ ವಿಷಯನೂ ಎತ್ತಿಲ್ಲ, ಯಾರ ಹೆಸರು ಎತ್ತಿಲ್ಲ. ಡಿಲೀಟ್ ಗಿಲೀಟ್ ಮಾಡಿಸಿ ಅಂತ ಏನಾದರೂ ಬರಲಿ, ಆವಾಗಿರೋದು ಡಿಲೀಟ್ ಮಾಡಿಸಿ ಅನ್ಕೊಂಡು ಬರಲಿ. ಏಕೆಂದರೆ ನಾನು ನನ್ನ ಮನೆ ವಿಷಯ, ನನ್ನ ದೇವ್ರ ವಿಷಯ ಹೇಳ್ತಾ ಇದ್ದೀನಿ ಹೊರತು ಇನ್ನು ಬೇರೆಯವ್ರ ವಿಷಯ ನಾನು ಮಾತಾಡಿಲ್ಲ. ಅದಕ್ಕೆ ದೇವ್ರಿಗೆ ಕೇಳ್ಕೊಳ್ಳೋದೇ ಅಷ್ಟು, ಎಲ್ರಿಗೂ ಒಳ್ಳೇದು ಮಾಡಪ್ಪ, ನಮ್ಮ ಮನೇನ ಕಾಪಾಡೋ ಜವಾಬ್ದಾರಿ ನಿಂದು, ನನ್ನ ಸಂಸಾರನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು, ಅಷ್ಟೇ ನಾನು ಹೇಳೋದು. ಮಿಕ್ಕಿದವ್ರ ವಿಷಯಕ್ಕೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಎಲ್ಲರನ್ನೂ ನಾವು ಒಳ್ಳೆಯವರು ಅಂತಲೇ ಅನ್ನೋದು, ಎಲ್ರೂ ನಾವು ಚೆನ್ನಾಗಿರಿ ನಮ್ಮ ಜೊತೆಗೆ, ನಾವು ಚೆನ್ನಾಗಿರ್ತೀವಿ, ಎಲ್ಲ ಜೊತೆಯಾಗಿರೋಣ ಅಂತಲೇ ಅನ್ನೋದು. ಇದಕ್ಕೆ ಮೀರಿ ನಾನು ಇನ್ನೇನು ಹೇಳಬೇಕು ನನಗೆ ಗೊತ್ತಿಲ್ಲ. ಆ ದೇವ್ರಿಗೆ ನನ್ನ ಪ್ರತಿಯೊಂದು ವಿಷಯನೂ ಕೂಡ ದೇವ್ರ ಕೈಗೆ ಕೊಟ್ಟಿದ್ದೀನಿ, ನೋಡೋದು ಅದೇನು ಮಾಡ್ತಾರೋ ಅಂತ ಅಂದ್ಬಿಟ್ಟು. ದೇವ್ರ ಮುಂದೆ ಯಾರೂ ದೊಡ್ಡವರಲ್ಲ, ನಾವೆಲ್ಲ ನರ ಮಾನವರು ಅಷ್ಟೇ. ದೇವ್ರ ಮುಂದೆ ನಾವು ಹುಲ್ಕಡ್ಡಿನೂ ಸಮಾನವೂ ಎಲ್ಲ ಅಲ್ವಾ? ಸೊ ಎಲ್ರೂ ನಮ್ಮದು ಏನು ಕೆಲಸಗಳು ಅದನ್ನು ನೋಡಿಕೊಂಡು ನಾವು ದೇವ್ರ ಮುಂದೆ ತಗ್ಗಿ ಬಗ್ಗಿ ನಡಿಬೇಕು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಬಾಯ್, ಟೇಕ್ ಕೇರ್. ಎಲ್ರಿಗೂ ಒಳ್ಳೆಯದಾಗಲಿ, ಕೆಟ್ಟವ್ರಿಗೆಲ್ಲ ಒಳ್ಳೆ ಬುದ್ಧಿ ಬರಲಿ, ಎಲ್ಲರೂ ಮನೇನೂ ಉದ್ಧಾರ ಆಗಲಿ, ಚೆನ್ನಾಗಿರಲಿ.